ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಅಲ್ಲೇ ಇರ್ತೀರಣ್ಣ?
Twenty twenty fourth.
ಹಾ, twenty fourth.
Twenty fourth night flight.
ಹ್ಮ್ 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 ಹ್ಮ್. ಮತ್ತೆ ಇನ್ನೇನಣ್ಣ ಸಮಾಚಾರ?
ಇನ್ನೇನಿಲ್ಲಮ್ಮ.
ಆ ಮಧ್ಯದಲ್ಲಿ ಫೋನ್ ಮಾಡೋಣ ಅಂತಿದ್ದಣ್ಣ, ಈ ಡಿಸ್ಟರ್ಬ್ ಮಾಡೋದ್ ಯಾಕೆ ಅಂತ ಹಂಗೆ ಅದಕ್ಕೆ ಸುಮ್ನೆ ಇದ್ದಣ್ಣ.
ಫೈನ್ ಫೈನ್, No problem. ಎಲ್ಲಿ ನ್ಯೂ ಇಯರ್ ಎಲ್ಲೇ ಹೋಗ್ತಿಲ್ವಾ? ಹಾಯ್
ಇಲ್ಲಣ್ಣ, ಮನೆಯಲ್ಲೇ ಅಣ್ಣ.
ಹಾಯ್.
ಈಗ ಮಾತಾಡ್ ಮಗ್ನೆ, ಅವನೇನೋ ಎಮೋಷನ್ ಆಗ್ಬಿಟ್ಟಣ್ಣ.
ನಮಸ್ತೆ ಅಣ್ಣ, ಹೇಗಿದ್ದೀರಾ?
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ, ಫೈನ್
ಓ, ಎಲ್ಲ ಆರಾಮಲ್ಲ ಅಣ್ಣ?
ಫೈನ್ ಫೈನ್ ಫೈನ್.
ಹ್ಮ್, ಗುಡ್ ಅಣ್ಣ.
ಅಕ್ಕ ಅಣ್ಣ,
ಅಕ್ಕ ಇಲ್ಲಿ ಹೊರಡೌಟ್ ಬಂದ್ರು, ಇವಾಗ ತಾನೇ ಬಂದ್ರು. ಓಕೆ ಮಾ,
ಅಣ್ಣ ಬಾಯ್ ಅಣ್ಣ, ಟೇಕ್ ಕೇರ್ ಅಣ್ಣ.
bye bye, happy new year.
ಏ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದ್ರಿ ಅಣ್ಣ, ಫುಲ್ ಗ್ಲೋ ಬಂದ್ಬಿಟ್ಟಿದೆ, ಫುಲ್ ಸ್ಮಾರ್ಟ್, ಇನ್ನೂ ಜಾಸ್ತಿ ಸ್ಮಾರ್ಟ್ ಆಗಿ ಕಾಣಿಸ್ತಾ ಇದ್ರ, ಮುಂಚೆಗಿಂತ ಜಾಸ್ತಿ ಚೆನ್ನಾಗ್ ಕಾಣಿಸ್ತಾ ಇದೀರಾ.
Okay okay
okay ಅಣ್ಣ, ಒಳ್ಳೇದಾಗ್ಲಿ ಅಣ್ಣ, ಟೇಕ್ ಕೇರ್ ಅಣ್ಣ, ಬಾಯ್ ಅಣ್ಣ. ಬಾಯ್. ಬಾಯ್.